ಹಾಯ್, ಹಂಗೆ ವಿಡಿಯೋ ನೋಡ್ತಿರೋರು ಒಂದು ಕ್ವಶನ್ ನೋಡಿ, ಎಲ್ಲಾದರೂ ಎಲ್ಲಾದರೂ ಕೂಡ ನಾಟಿ ಕೋಳಿ ಕಾಣಿಸ್ತಿದೆಯಾ? ಮರಿಗಳು ಕಾಣ್ತಿದೆಯಾ? ನಾಟಿ ಕೋಳಿ ಮರಿ ಕಾಣಿಸ್ತಿರಂಗೆ ಕಮೆಂಟ್ ಮಾಡಿ. ಸೊ ನಾನೇ ತೋರಿಸ್ಬಿಡ್ತೀನಿ ಬನ್ನಿ. ಅದಕ್ಕೆ ಮುಂಚೆ ನೋಡ್ತಿರ್ಬೋದು, ಫುಲ್ಲು ಗುಲಾಬಿ ಕಡ್ಡಿ ಗಿಡ, ಗುಲಾಬಿ ಗಿಡ ಕಾಣ್ತಿದೆ ಕಣ್ಣಿಗೆ. ನೋಡಿ ಯಾವ ರೀತಿ ಕಾಣ್ತಿದೆ ಗುಲಾಬಿ ಕಡ್ಡಿ ಅಲ್ವಾ? ಸೊ ನಾನು ಇದೇನಕ್ಕೆ ಇಟ್ಟಿದ್ದೀನಿ, ಹೂವು ಇಲ್ಲ, ಬರೀ ಗುಲಾಬಿ ಕಡ್ಡಿ ಐತೆ. ಹಾಗೇ ಬರ್ತಾ ಡೌನ್ ಬಂದರೆ ಬನ್ನಿ ಹಿಂಗೆ ನೋಡಿ, ನೋಡಿ ಸ್ವಲ್ಪ ಝೂಮ್ ಮಾಡ್ತೀನಿ ನೋಡಿ, ಕೋಳಿ ಕಾಣಿಸ್ತಿದ್ಯಾ? ಕಾಣಿಸ್ತಾ ಕೋಳಿ ಮರಿಗಳು ನೋಡಿ, ಇದ್ರಲ್ಲಿ ಒಂದು ಹದಿನೆಂಟು ಮರಿ ಇದೆ. ಇದೇನಕ್ಕೆ ನಾನು ಈ ಥರ ನಾನು ಗುಲಾಬಿ ಕಡ್ಡಿ ಬಿಟ್ಟಿದ್ದೀನಿ ಅಂದರೆ, ಹೂವು ಬಿಡಿದ್ರು ಕೂಡ ಈ ಕೋಳಿ ಮರಿಗಳಿಗೋಸ್ಕರ. ಇವಾಗ ನಾವು ಈಗ ಕೀರದಿಂದ ಕೀರದಿಂದ ಇದು ಇಟ್ಬಿಡುತ್ತೆ. ಬಟ್ ಅದಕ್ಕಿಂತ ಮೇಯ್ನ್ ಡೇಂಜರ್ ಅಂದರೆ ಗಿರಡ, ಗರುಡ ಬರುತ್ತಲ್ಲ, ಗರುಡದಿಂದ ಕಾಪಾಡಬೇಕಂದ್ರೆ ಈ ಥರ ಅವಕ್ಕೆ ಮರಿಗಳು ಹೋಗಿ ಕೂತ್ಕೊಳ್ಳೋಕ್ಕೆ ಜಾಗ ಇರಬೇಕು, ಪಟ್ಟಂತ ಔಸ್ಕೊಳ್ಳೋಕ್ಕೆ. ನೋಡ್ತಿರ್ಬೋದು ನೋಡಿ, ಕಾಣಿಸ್ತಿದ್ಯಾ ಮರಿಗಳೆಲ್ಲ ಯಾವ ರೀತಿ ಇದೆ ಅಂತ ನೋಡಿ, ಯಾವ ರೀತಿ ಕೂತಿದೆ ಅಂತ. ಜಸ್ಟ್ ಇವಾಗ ಸೌಂಡ್ ಮಾಡ್ತೀನಿ ನೋಡ್ಕೊಳ್ಳಿ ಹಿಂಗೆ ನೋಡಿ, ಹೆಂಗೆ ಓಡೋದು, ಹಿಂಗೆ ಊದ್ಕೊ ಕೂತ್ಕೋತವೆ. ಈ ಥರ ಮನೆ ಮುಂದೆ ಗಿಡಗಳ್ನ, ಮುಳ್ಳಿನ ಗಿಡಗಳು ಹದ್ದು ಬಿದ್ದರೆ ಕೂಡ ಎದ್ದೇಳ್ಬಾರ್ದು, ಮೇಕೆ ಎದ್ದಿ ಹೊಡೆಯೋಕ್ಕಾಗ್ಬಾರ್ದು, ಆ ಥರ ಗಿಡಗಳ್ನ ಹಾಕ್ಕೊಂಡಿರಿ ಬೆಸ್ಟು. ಅದು ಹದ್ದು ಬೀಳೋಕ್ಕಾಗಲ್ಲ, ಮತ್ತು ಗರುಡ ಕೂಡ ಬೀಳೋಕ್ಕಾಗಲ್ಲ, ಬಿದ್ದರೆ ಎದ್ದೇಳೋಕ್ಕಾಗಲ್ಲ. ಮರಿಗಳು ಈ ಥರ ಆರಾಮಾಗಿ ಕೂತ್ಕೊಳ್ತವೆ, ಒಳಗಡೆ safety ಆಗಿರ್ತವೆ ನೋಡಿ. ಫುಲ್ಲು ಬರೀ ಮುಳ್ಳಿನ ಗಿಡ ಇಷ್ಟ ಆಗಲ್ಲ, ಬರ್ತವೆ ಇಲ್ಲಿ ಮೇಯ್ಕತ್ತವೆ, ಸಂಜೆ ಆದಂತ ಅಲ್ಲೇ ಇರ್ತವೆ. ಆಮೇಲೆ ಮತ್ತೆ ಸಂಜೆ ಮನೆ ಮನೆ ಒಳಗಡೆ ಬರ್ತವೆ. ನಾವು ಆರಾಮ ಮನೆಗೆ ಕೂಡ ಹೋಗಿದ್ದು ಬರ್ತೀನಿ ನೋಡಿ. ದಾಳಿಂಬೆ ಗಿಡ ಐತೆ, ಮತ್ತು ಹೂವಿನ ಗಿಡಗಳು ಎಲ್ಲ ಥರ ನಾಲ್ಕು ಮನೆಗೆ ಹೂವನ ಐತವೆ, ಕೋಳಿ ಮರಿ safety ಕೂಡ ಐತವೆ. ನೋಡಿ ಯಾವ ರೀತಿ ಇದೆ ಕೋಳಿ ಮರಿಗಳು, ಕಾಣಿಸ್ತಿದ್ಯಾ?